ನಮಸ್ಕಾರ ವೀಕ್ಷಕರೇ, ಯೋಗವನ ಬೆಟ್ಟದ mane maddu ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಚಿಕ್ಕ ಮಕ್ಕಳಲ್ಲಿ ಕಣ್ಣಿನ ಸಮಸ್ಯೆ ಅಂತಕ್ಕಂಥದ್ದು ಇತ್ತೀಚೆಗೆ ಸಾಮಾನ್ಯವಾದ ಸಮಸ್ಯೆ ಆಗಿದೆ. ಚಿಕ್ಕ ವಯಸ್ಸಿನ ಮಕ್ಕಳಿಗೆ ಕನ್ನಡಕ ಅನ್ನೋದು ಬಂದಿದೆ. ಇದು ಮಕ್ಕಳಿಗೂ ಹಿಂಸೆ, ಪೋಷಕರಿಗೂ ಹಿಂಸೆ. ಹಾಗಾದರೆ ಈ ಚಿಕ್ಕ ವಯಸ್ಸಲ್ಲೇ ಮಕ್ಕಳಿಗೆ ದೃಷ್ಟಿಹೀನತೆ ಅನ್ನೋ ಸಮಸ್ಯೆ ಯಾವ ಕಾರಣಕ್ಕೆ ಕಾಡ್ತಾ ಇದೆ, ಯಾವ ತಪ್ಪಿನಿಂದ ಈ ಸಮಸ್ಯೆ, ಇದಕ್ಕೆ ಪರಿಹಾರನೇ ಇಲ್ವಾ? ಚಿಕ್ಕದ್ರಲ್ಲಿ ಶುರುವಾದಂಥ ಕನ್ನಡಕ ದೊಡ್ಡವರಾಗ್ತಾ ಆಗ್ತಾ ಸಾಕಷ್ಟು ತೊಂದರೆಗಳಿಗೊಳಗಾಗ್ತಾ ಲೈಫ್ ಟೈಮ್ ಅವರು ಕನ್ನಡಕ ಇಲ್ಲದೆ ಬದುಕೋ ಥರನೇ ಇಲ್ಲ ಅನ್ನೋ ರೀತಿಯಲ್ಲಿ ಎಷ್ಟೋ ಜನರಿಗೆ ಸಮಸ್ಯೆಗಳಾಗ್ತದೆ. ಸೊ ಈ ಚಿಕ್ಕ ವಯಸ್ಸಿನ ಮಕ್ಕಳಲ್ಲಿ ಕಾಡುವಂತಹ ಕಣ್ಣಿನ ದೃಷ್ಟಿಹೀನತೆಗೆ ಕಾರಣ ಮತ್ತು mane madduಗಳು ಹಾಗೂ ಚಿಕಿತ್ಸೆಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಮುಖ್ಯವಾಗಿ ಇದು ತಾಯಿ ಗರ್ಭದಿಂದನೂ ಸಮಸ್ಯೆ ಆಗ್ತಕ್ಕಂಥ ಒಂದು ಮೂಲ ಸಮಸ್ಯೆ ಆಗಿದೆ. ತಾಯಿ ಗರ್ಭವತಿ ಇದ್ದಾಗ ತನ್ನ ಆರೈಕೆಯನ್ನು ಸರಿಯಾದ ರೀತಿಯಲ್ಲಿ ಮಾಡ್ಕೊಂಡಿಲ್ಲ ಅಂದರೆ, ಜೊತೆಗೆ ಪೌಷ್ಟಿಕಾಂಶ ಇರುವಂಥ ಆಹಾರಗಳನ್ನು ಸೇವಿಸಿಲ್ಲ ಅಂದರೆ, ನಿದ್ರೆ ಸರಿಯಾಗಿ ಮಾಡಿಲ್ಲ ಅಂದರೆ, ನೀರಿನಂಶದ ಕೊರತೆ, ಮಲಬದ್ಧತೆ ಮತ್ತು ಆಹಾರಗಳಲ್ಲಿ ಪೌಷ್ಟಿಕಾಂಶಗಳ ಪೂರೈಕೆ ಅಂತಕ್ಕಂಥದ್ದು ಅತಿ ಮುಖ್ಯವಾಗಿರುತ್ತೆ. ಮತ್ತು ಆಕೆಯಲ್ಲೇನಾದರೂ ದೌರ್ಬಲ್ಯಗಳಿದ್ದರೆ, ಅಂದರೆ ಅಜೀರ್ಣದ ಸಮಸ್ಯೆ, ಅಸಿಡಿಟಿ, ಪಿತ್ತ, ಮಾನಸಿಕ ಮತ್ತು ರಕ್ತಹೀನತೆಯ ಸಮಸ್ಯೆಗಳು, ವಿಟಮಿನ್ಸ್ಗಳ ಕೊರತೆ, ಈ ರೀತಿ ಆಕೆಯಲ್ಲಿ ಏನಾದರೂ ಶಕ್ತಿಹೀನತೆಯ ಕೊರತೆಗಳಿದ್ದರೂ ಕೂಡ ಮಗುವಿನ ಬೆಳವಣಿಗೆಯಲ್ಲಿ ಕುಂಠಿತವಾಗ್ತಾ ನರದೌರ್ಬಲ್ಯಕ್ಕೆ ಇದು ಕಾರಣವಾಗಿರುತ್ತೆ. ಸೊ ಹಾಗಾಗಿ ಇದು ತಾಯಿ ಗರ್ಭದಿಂದನೇ ಕಾಡ್ತಕ್ಕಂಥ ಸಮಸ್ಯೆ ಆಗಿರುತ್ತೆ. ಇನ್ನು ಚಿಕ್ಕ ವಯಸ್ಸಿನ ಮಕ್ಕಳಿಗೆ ನಾವು ಗುರ್ತಿಡಿಯೋದು ಯಾವಾಗ ಅಂದರೆ, ಆ ಮಕ್ಕಳು ಶಾಲೆಗೆ ಹೋದಾಗ ಹೆಚ್ಚಿನ ಸಂದರ್ಭದಲ್ಲಿ ನಮಗೆ ಗೊತ್ತಾಗ್ತದೆ. ಯಾಕಂದರೆ ಮನೆಯಲ್ಲಿರುವಾಗ ಹೆಚ್ಚಿನ ಪ್ರಮಾಣದಲ್ಲಿ ಚಿಕ್ಕ ಚಿಕ್ಕ ವಿಚಾರಗಳನ್ನು ನಾವು ಗಮನಿಸ್ತಾ ಇರೋದಿಲ್ಲ. ಮಕ್ಕಳು ಶಾಲೆಗೆ ಹೋದಾಗ ಬೋರ್ಡಲ್ಲಿರೋದು ಕಾಣಿಸ್ತಾ ಇಲ್ಲ ಅಂತನೋ ಅಥವಾ ಪುಸ್ತಕದಲ್ಲಿರೋದು ಕಾಣಿಸ್ತಾ ಇಲ್ಲ ಅಂತನೋ ಮಕ್ಕಳು ನಿಮ್ಮ ಹತ್ರ ಬಂದು ಹೇಳ್ಕೊಂಡಾಗ ನಿಮಗದು ಗೋಚರವಾಗುತ್ತೆ, ಇದು ಸಮಸ್ಯೆ ಇದೆ ಅಂತೇಳಿ. ಹಾಗಾಗಿ ಇಂಥ ಒಂದು ಸಮಸ್ಯೆಗಳು ಬರಲಿಕ್ಕೆ ಮಗು ಹುಟ್ಟಿದ ಮೇಲೂ ಕೂಡ ಕಾರಣವಾಗಿರುತ್ತೆ. ಹುಟ್ಟಿದ ನಂತರದ ಮಕ್ಕಳ ಆರೈಕೆ ಹೇಗಿರಬೇಕು ಅನ್ನೋದು ಮುಖ್ಯವಾಗಿ ನಾವು ತಿಳ್ಕೊಂಡಿಲ್ಲ. ಹಾಗಾಗಿ ಮಕ್ಕಳ ನರದೌರ್ಬಲ್ಯ ಅನ್ನೋದು ಮಗು ಬೆಳವಣಿಗೆಯಲ್ಲೂ ಕೂಡ ಸಮಸ್ಯೆಯನ್ನು ತಂದೊಡ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಮಕ್ಕಳಿಗೆ ನಾವು ಏನು ಆಹಾರವನ್ನು ಕೊಡ್ತಿದ್ದೀವಿ ಅನ್ನೋದ್ರ ಬಗ್ಗೆ ಒಂದು ನಿಮಿಷ ಆಲೋಚನೆ ಮಾಡಬೇಕಾಗತ್ತೆ. ಹೆಚ್ಚಿನ ಪ್ರಮಾಣದ ಮಕ್ಕಳಿಗೆ ಜಂಕ್ ಫುಡ್ಸ್ ಅಭ್ಯಾಸ ಜಾಸ್ತಿ ಆಗ್ತಿದೆ. ಚಿಪ್ಸ್ಗಳನ್ನು ತಿನ್ನಿಸೋದು ಮತ್ತು ಚಾಕ್ಲೇಟ್ಗಳನ್ನು ಕೊಡುವಂಥದ್ದು, ಬೇಕ್ರಿ ಆಹಾರಗಳು, ಹೊರಗಡೆ ತಿನ್ನಿಸ್ತಕ್ಕಂಥ ಜಂಕ್ ಫುಡ್ಸ್ಗಳನ್ನೇ ನಾವು ಜಾಸ್ತಿ ಮಾಡ್ತಾ ಇರೋದ್ರಿಂದ ಮಕ್ಕಳು ಮನೆಯ ಆಹಾರವನ್ನು ಮರೀತಾ ಇದ್ದಾರೆ. ಮನೆಯಲ್ಲಿರ್ತಕ್ಕಂಥ ತರಕಾರಿ ಹಣ್ಣುಗಳನ್ನು ನಿರ್ಲಕ್ಷ್ಯ ಮಾಡ್ತಿದ್ದಾರೆ, ಹಾಲಿನ ಉತ್ಪನ್ನಗಳನ್ನು ದ್ವೇಷಿಸ್ತಾ ಇದ್ದಾರೆ. ಸೊ ಕನಿಷ್ಠವಾಗಿ ದೇಹಕ್ಕೆ ಬೇಕಾದಂಥ ಪೌಷ್ಟಿಕಾಂಶಗಳನ್ನು ನಾವು ಪೂರೈಕೆ ಮಾಡದೆ ನರದೌರ್ಬಲ್ಯಕ್ಕೆ ಮಕ್ಕಳು ಬಲಿಯಾಗ್ತಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ಯಾವೆಲ್ಲ ಮಕ್ಕಳಿಗೆ ಆಹಾರದಲ್ಲಿ ಅಪೌಷ್ಟಿಕತೆ ಇದೆಯೋ ಅದನ್ನು ಸರಿಪಡಿಸೋದ್ರಿಂದ ನಿಮ್ಮ ಕನ್ನಡಕದಿಂದ ಮಗುವನ್ನು ದೂರ ಇಡಬಹುದು. ಜೊತೆಗೆ ದೃಷ್ಟಿಹೀನತೆಯ ಸಮಸ್ಯೆಯನ್ನು ನಿವಾರಣೆ ಮಾಡಿಕೊಳ್ಬಹುದು. ಬೆಳವಣಿಗೆಯ ಮುಂದಿನ ದಿನಗಳು ಒಂದು ಉತ್ತಮ ಆರೋಗ್ಯಕರ ಮಗುವನ್ನು ಕೂಡ ನೀವು ಕಾಣಬಹುದಾಗಿದೆ. ಆ ರೀತಿಯ ಮನೆಮದ್ದು ಮತ್ತು ಆಹಾರ ಪದ್ಧತಿಗಳನ್ನು ನೋಡ್ತಾ ಹೋಗೋಣ. ಮುಖ್ಯವಾಗಿ ಮಕ್ಕಳಿಗೆ ಹಾಲಿನ ಉತ್ಪನ್ನಗಳನ್ನು ಅಭ್ಯಾಸ ಮಾಡಿಸಿ. ಹಾಲು, ತುಪ್ಪ, ಮೊಸರು, ಬೆಣ್ಣೆ, ಮಜ್ಜಿಗೆ ಇವೆಲ್ಲವೂ ಕೂಡ ನರಗಳಿಗೆ ಮತ್ತು ಮಾಂಸಖಂಡಗಳಿಗೆ, ಮೂಳೆಗಳಿಗೂ ಸಹ ಶಕ್ತಿಯನ್ನು ಕೊಡ್ತಕ್ಕಂಥ ಅಂಶವಾಗಿರುತ್ತೆ. ಇನ್ನು ಹಣ್ಣು, ಸೊಪ್ಪು, ತರಕಾರಿಗಳ ಬಳಕೆಯನ್ನು ಚೆನ್ನಾಗಿ ಕಲಿಸಿ. ಇದರಿಂದ ಮಕ್ಕಳಿಗೆ ದೌರ್ಬಲ್ಯಗಳನ್ನೋದು ಕಾಣಿಸೋದೇ ಇಲ್ಲ. ಜೊತೆಗೆ ಯಾವುದೇ ಶಕ್ತಿಯನ್ನು ಕಳ್ಕೊಳ್ಳದೆ ಆರೋಗ್ಯಕರವಾಗಿ ಜೀವನ ಮಾಡಲಿಕ್ಕೆ ಸಹಾಯವಾಗುತ್ತೆ. ಇನ್ನು ನೀರಿನ ಅಂಶ, ಮಕ್ಕಳು ಎಷ್ಟೋ ಬಾರಿ ಶಾಲೆಗೆ ತಗೊಂಡೋದ ನೀರನ್ನು ವಾಪಸ್ ಹಾಗೆ ತಂದಿರ್ತಾರೆ. ನೀರಿನ ಅಂಶದ ಕೊರತೆ ಕೂಡ ನರ ದೌರ್ಬಲ್ಯಕ್ಕೆ ಕಾರಣವಾಗುತ್ತೆ. ಹಾಗಾಗಿ ಹಣ್ಣಿನ ರಸಗಳಿರ್ಬೋದು, ಹಾಲಿನ ಉತ್ಪನ್ನಗಳಿರ್ಬೋದು, ನೀರಿರ್ಬೋದು, ಈ ರೀತಿ ಬದಲಾವಣೆಗಳನ್ನು ತಂದುಕೊಳ್ತಾ ನೀರಿನ ಅಂಶವನ್ನು ಕೂಡ ಆಗಾಗ ನೀವು ಮಕ್ಕಳಿಗೆ ಅಭ್ಯಾಸ ಮಾಡೋದ್ರಿಂದ ಈ ಸಮಸ್ಯೆಯಿಂದ ಹೊರಗೆ ಬರ್ಬೋದು. ಇನ್ನು ಮನೆ ಮದ್ದುಗಳ ಬಗ್ಗೆ ನಾವು ನೋಡೋದಾದರೆ, ಪ್ರತಿದಿನ ನೀವು ಮಾವಿನ ಹಣ್ಣನ್ನು ಸೇವನೆ ಮಾಡೋದ್ರಿಂದ ದೃಷ್ಟಿಯನ್ನು ಸರಿಪಡಿಸ್ಕೊಳ್ಬಹುದು. ಕರಿಬೇವನ್ನು ಪ್ರತಿದಿನ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದ್ರಿಂದ ಕಣ್ಣಿನ ದೃಷ್ಟಿಹೀನತೆಯನ್ನು ನೀವು ಸರಿ ಮಾಡ್ಕೊಳ್ಬಹುದು. ನುಗ್ಗೆ ಸೊಪ್ಪು, ಈ ನುಗ್ಗೆ ಸೊಪ್ಪು ದೇಹಕ್ಕೆ ಒಂದು ರೀತಿ ಶಕ್ತಿ ಅಂತಲೇ ಹೇಳ್ಬೋದು. ನುಗ್ಗೆ ಸೊಪ್ಪನ್ನು ದಿನಕ್ಕೆ ಎರಡು ಬಾರಿ ಮಕ್ಕಳಿಗೆ ಕೊಡೋದ್ರಿಂದ ಇರುಳುಗಣ್ಣನ್ನು ಕೂಡ ನೀವು ನಿವಾರಣೆ ಮಾಡ್ಕೊಳ್ತೀರಾ, ಕಣ್ಣಿನ ದೃಷ್ಟಿ ಸಮಸ್ಯೆಯನ್ನು ಕೂಡ ಸರಿಪಡಿಸ್ಕೊಳ್ಬೋದು. ಅಣ್ಣೆ ಸೊಪ್ಪು, ಈ ಅಣ್ಣೆ ಸೊಪ್ಪಿನ ಪಲ್ಯವನ್ನು ನೀವು ಕ್ರಮವಾಗಿ ಸೇವಿಸ್ತಾ ಬಂದರೆ ಕಣ್ಣಿನ ಯಾವುದೇ ದೃಷ್ಟಿ ಸಮಸ್ಯೆಗಳಿದ್ರೂ ಕೂಡ ನಿವಾರಣೆ ಮಾಡ್ಕೊಳ್ಬಹುದು. ಒಣಗನೆ ಸೊಪ್ಪು, ಈ ಒಣಗನೆ ಸೊಪ್ಪು ಕೂಡ ಮೆದುಳು ವರ್ಧಕ, ದೃಷ್ಟಿಹೀನತೆಯನ್ನು ಸರಿಪಡಿಸುತ್ತೆ, ಕೂದಲನ್ನು ಪೋಷಣೆ ಮಾಡುತ್ತೆ, ದೇಹವನ್ನು ತಂಪಾಗಿಡುತ್ತೆ, ಚೈತನ್ಯವಾಗಿಡುತ್ತೆ. ಸೊ ಒಣಗನೆ ಸೊಪ್ಪನ್ನು ನೀವು ಬಳಸೋದ್ರಿಂದ ಕೂಡ ದೃಷ್ಟಿಹೀನತೆಯ ಸಮಸ್ಯೆಯಿಂದ ಸರಿಪಡಿಸ್ಕೊಳ್ಬಹುದು. ದಾಳಿಂಬೆ ಹಣ್ಣನ್ನು ಪ್ರತಿನಿತ್ಯ ಸೇವನೆ ಮಾಡೋದು ತುಂಬ ಉತ್ತಮವಾದ ಔಷಧಿ ಆಗುತ್ತೆ. ಬಾದಾಮಿಯನ್ನು ಪ್ರತಿನಿತ್ಯ ಸೇವಿಸುವಂಥದ್ದು ಮತ್ತು ಕ್ಯಾರೆಟನ್ನು ದಿನಕ್ಕೆ ಒಂದು ಕ್ಯಾರೆಟ್ ಕೊಡ್ತಾ ಬಂದರೆ ಮಕ್ಕಳ ದೃಷ್ಟಿಹೀನತೆಯ ಸಮಸ್ಯೆ ಸಂಪೂರ್ಣವಾಗಿ ಗುಣ ಮಾಡ್ಕೊಳ್ತೀರಾ. ಮೊಳಕೆ ಬಂದ ಕಾಳುಗಳನ್ನು ಪ್ರತಿನಿತ್ಯ ಬಳಸೋದ್ರಿಂದ ಕೂಡ ದೃಷ್ಟಿ ಸಮಸ್ಯೆಯನ್ನು ಸರಿಪಡಿಸಬಹುದು. ಇನ್ನು ಬೇವಿನ ಸೊಪ್ಪಿನ ರಸವನ್ನು ಕಣ್ಣಿಗೆ ಎರಡೆರಡು ಹನಿ ಬಿಡೋದ್ರಿಂದ ದೃಷ್ಟಿಯಲ್ಲಿ ಯಾವುದೇ ರೀತಿ ತೊಂದರೆಗಳಿದ್ರೂ ಕೂಡ ನೀವು ಸರಿಪಡಿಸ್ಕೊಳ್ಬೋದು. ಈ ರೀತಿಯ ಮನೆಮದ್ದುಗಳನ್ನು ನೀವು ಮಾಡೋದ್ರಿಂದ ಸಾಮಾನ್ಯ ಸಮಸ್ಯೆಗಳನ್ನು ಮತ್ತು ದೊಡ್ಡದಾಗ್ತಕ್ಕಂಥ ಚಿಕ್ಕ ಸಮಸ್ಯೆಯನ್ನು ನೀವು ಮನೆಯಲ್ಲೇ ಗುಣಪಡಿಸ್ಕೊಳ್ತೀರ. ಆದರೆ ನಾವು ಪ್ರತಿಯೊಂದನ್ನು ಆಲೋಚಿಸಬೇಕು. ಯಾವುದೇ ಚಿಕಿತ್ಸೆ ಮಾಡಿದ ಕೂಡಲೇ ಸರಿ ಹೋಗಲಿ ಅಂತ ಬಯಸೋದು ಕಷ್ಟ. ನೀವು ಎಷ್ಟು ದಿನಗಳು ಅದನ್ನು ಹಾಳು ಮಾಡಲಿಕ್ಕೆ ಸಮಯ ತೊಗೊಂಡಿರ್ತೀರೋ ಅದರಲ್ಲಿ ಕನಿಷ್ಠ ಭಾಗವಾದರೂ ನೀವು ಆ ಪ್ರಯತ್ನವನ್ನು ಮಾಡಬೇಕಾಗತ್ತೆ. ಕೆಲವು ವರ್ಷಗಟ್ಟಲೆ ನಿಮ್ಮ ಈ ಒಂದು ಪ್ರಯತ್ನ ನಡೀತಾ ಇದ್ದರೆ ಸಂಪೂರ್ಣ ಈ ಸಮಸ್ಯೆಯಿಂದ ಹೊರಗೆ ಬರ್ತೀರಾ. ಸ್ಪೆಕ್ಸ್ ಇಲ್ಲದೆ ಜೀವನ ಮಾಡಲಿಕ್ಕೆ ಇದು ಸಹಾಯವಾಗತ್ತೆ. ಇವುಗಳನ್ನು ಪ್ರತಿನಿತ್ಯ ಅನುಸರಿಸ್ತಾ ನಿಮ್ಮ ಸಮಸ್ಯೆಯಿಂದ ನೀವು ಬಹುಬೇಗ ಹೊರಗೆ ಬರಲಿ ಅಂತ ಆಶಿಸೋಣ. ಜೊತೆಗೆ ಈ ರೀತಿಯ ಮನೆಮದ್ದುಗಳನ್ನು ತಾವು ಕೂಡ ಕಲಿಬೇಕು ಅಂತ ಆಸಕ್ತಿ ಇದ್ದರೆ ನೂರ ಎಂಟು ಕಾಯಿಲೆಗಳಿಗೆ ತಾವೇ ವೈದ್ಯರಂತಕ್ಕಂಥ ಮನೆಮದ್ದು ಪುಸ್ತಕವನ್ನು ತರಿಸ್ಕೊಳ್ಳಿ, ಅಧ್ಯಯನ ಮಾಡಿ, ಪ್ರಯೋಗವನ್ನು ಕೂಡ ಮಾಡಿ. ಯಾವುದೇ ಮನೆಮದ್ದುಗಳನ್ನು ಮಾಡುವಾಗ ನಿಮ್ಮ ದೇಹ ಶುದ್ಧೀಕರಣ ಮಾಡೋದನ್ನು ಮರಿಬೇಡಿ ಮತ್ತು ಆಹಾರಗಳ ಪದ್ಧತಿಯನ್ನು ಅನುಸರಿಸೋದನ್ನು ಮರಿಬೇಡಿ. ಈ ಎರಡೂ ಸಮಸ್ಯೆಗಳನ್ನು, ಎರಡೂ ರೀತಿಯ ಪದ್ಧತಿಗಳನ್ನು ಅನುಸರಿಸ್ತಾ ಚಿಕಿತ್ಸೆಯನ್ನು ನೀವು ಮನೆಯಲ್ಲೇ ಮಾಡಿಕೊಂಡು ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಗುಣಪಡಿಸ್ಕೊಳ್ಬೋದು. ಇನ್ನು ಗುಣವಾಗದ ಸಮಸ್ಯೆ, ದೃಷ್ಟಿಹೀನತೆಯ ಸಮಸ್ಯೆಗಳು ನಿಮ್ಮಿಂದ ಬಾಧಿಸ್ತಾ ಇದ್ದರೆ ಖಂಡಿತವಾಗ್ಲೂ ನಿಮಗೆ ಹತ್ರವಾಗ್ತಕ್ಕಂಥ ಯೋಗವನ ಬೆಟ್ಟದ ಶಾಖೆಗೆ ಭೇಟಿ ಮಾಡಿ ನಿಮ್ಮ ಚಿಕಿತ್ಸೆಯನ್ನು ನೀವು ಪಡೆದುಕೊಳ್ಬೋದು. ನಮಸ್ಕಾರ.